ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬನ್ನಿ ಈಗ ಹೀರೆಕಾಯಿ ಸಿಪ್ಪೆಯಿಂದ ಹೇಗೆ ಚಟ್ನಿ ಮಾಡೋದು ಅಂತ ನೋಡೋಣ. ಅದಕ್ಕೆ ಆಲ್ರೆಡಿ ನಾನೆಲ್ಲ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಹೀರೆಕಾಯಿ ಸಿಪ್ಪೆನ ಎರೆದ್ಬಿಟ್ಟು ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಒಂದು ಈರುಳ್ಳಿ, ಕರಿಬೇವು, ಚೂರು ಕೊತ್ತಂಬರಿ, ಕಾಯಿ, ಮತ್ತು ಒಂದು ಬೆಳ್ಳುಳ್ಳಿ, ಖಾರಕ್ಕೆ ತಕ್ಕಾಗೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಡಲೆ. ಫ್ರೆಂಡ್ಸ್, ಈಗ ಹೀರೆಕಾಯಿ ಸಿಪ್ಪೆ ಚಟ್ನಿಗೆ ಆಲ್ರೆಡಿ ನಾನು ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಈಗ ಅದನ್ನು ಉರಿತಾ ಹೋಗ್ತೀನಿ. ಏನೇನು ಹಾಕೋದು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸ್ವಲ್ಪ ತುಪ್ಪ ಹಾಕಿ ಹುರಿಯೋಕ್ಕೆ. ಚೂರು ತುಪ್ಪ ಕರಗಲಿ. ನೆಕ್ಸ್ಟು ಹೀರೆಕಾಯಿ. ಹೀರೆಕಾಯಿನ ಇದನ್ನು ಚೆನ್ನಾಗಿ ಹುರಿತಾ ಹೋಗಬೇಕು. ಫ್ರೆಂಡ್ಸ್, ಹೀರೆಕಾಯಿ ಸಿಪ್ಪೆನ ನಾವು ಒಳಗಿಂದಷ್ಟೇ ಪಲ್ಯಕ್ಕೆ ಮಾಡ್ಕೊಂಡು ಸಿಪ್ಪೆ ಒಗಾಸ್ತೀವಿ. ಅದು ವೇಸ್ಟ್ ಮಾಡೋಕ್ಕಿಂತ ಈ ಥರ ಕಸದಿಂದ ರಸ ಅಂತ ಒಂದು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಮಾಡ್ಕೊಂಡು ಟೇಸ್ಟ್ ನೋಡಿ ಒಂದು ಸಲ. ಇಡ್ಲಿಗೆ, ದೋಸೆಗೆ, ಚಪಾತಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಎಲ್ಲದಕ್ಕೂ. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಸ್ವಲ್ಪ ಫ್ರೈ ಆಗಲಿ ಹೀರೆಕಾಯಿ ಸಿಪ್ಪೆ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಎಲ್ಲ ಫ್ರೈ ಆಗಲಿ. ಆ ನಂತರ ಹಸಿಮೆಣ್ಸಿನ್ಕಾಯಿ ಹುರಿತಾ ಹುರಿತಾ ನೆಕ್ಸ್ಟು ಸ್ವಲ್ಪನೇ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈರುಳ್ಳಿ ಇದೆಲ್ಲ ಒಂಚೂರು ಫ್ರೈ ಆಗಬೇಕು ಫ್ರೆಂಡ್ಸ್. ಹೀರೆಕಾಯಿ ಸಿಪ್ಪೆ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಮನೇಲಿ. ನೆಕ್ಸ್ಟು ಇದು ಆನಂತರ ಕರಿಬೇವು, ನೆಕ್ಸ್ಟು ಬೆಳ್ಳುಳ್ಳಿ. ಎಷ್ಟು ಎಲ್ಲನೂ ಒಂದ್ಸಲ ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಹೀರೆಕಾಯಿ ಇದೆಲ್ಲ ಒಂಚೂರು ಫ್ರೈ ಆದ ನಂತರ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕದು ಆಗುತ್ತೆ.
ನೋಡಿ ಫ್ರೆಂಡ್ಸ್, ಈಗ ಪೂರ್ತಿ ಫ್ರೈ ಆಗಿದೆ ಇದು. ಹೀರೆಕಾಯಿ ಎಲ್ಲ ಅದು ಬಾಡಿದೆ, ಅದು ಫುಲ್ ಹಸಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಆಗಿದೆ. ಈಗ ನೆಕ್ಸ್ಟು ಗ್ಯಾಸ್ ಆಫ್ ಮಾಡ್ತೀನಿ. ಸ್ವಲ್ಪ 5 ನಿಮಿಷ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಆಮೇಲೆ ನೋಡೋಣ ಫ್ರೆಂಡ್ಸ್. ಈಗ ಎಲ್ಲ ಹುರಿದಿದ್ನಲ್ಲ ಚಟ್ನಿಗೆ, ಅದೆಲ್ಲ ಇವಾಗ ತಣ್ಣಗಾಗಿದೆ. ಹೀರೆಕಾಯಿ ಸಿಪ್ಪೆ ಚಟ್ನಿಗೆ ಎಲ್ಲ ಹುರಿದಿದ್ನಲ್ಲ ತಣ್ಣಗಾಗಿದೆ. ನೆಕ್ಸ್ಟು ಇವಾಗ ಜಾರಿಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ. ನೆಕ್ಸ್ಟ್ ಇದು ಹುರಿದಿದ್ನಲ್ಲ ಇದನ್ನು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಆ ನಂತರ ಹಸಿ ಕಾಯಿ, ಸ್ವಲ್ಪ ಕಾಯಿ, ಸ್ವಲ್ಪನೇ ಸ್ವಲ್ಪ ಕಡಲೆ, ನೆಕ್ಸ್ಟು ಹಾಕ್ಕೊಂಡು ಈಗ ಮಿಕ್ಸಿ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಸ್ವಲ್ಪನೇ ಸ್ವಲ್ಪ ಟೇಸ್ಟಿಗೆ ಸಕ್ಕರೆ, ಸ್ವಲ್ಪನೇ ಸ್ವಲ್ಪ. ಈಗ ಮಿಕ್ಸಿ ಜಾರ್ ಇದು ಮಿಕ್ಸಿ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಈಗ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಈಗ ಹೀರೆಕಾಯಿ ಸಿಪ್ಪೆ ಚಟ್ನಿ ರೆಡಿ. ಇಡ್ಲಿ, ದೋಸೆ, ಚಪಾತಿ, ಅನ್ನ, ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. Good morning friends. ಈಗ ನಾನು ಆವಾಗಲೇ ಹೀರೆಕಾಯಿ ಚಟ್ನಿ ತೋರಿಸಿದ್ನಲ್ಲ, ಅದಕ್ಕೆ ಏನಾದರೂ ಬೇಕಲ್ಲ, ಅದಕ್ಕೆ ನಾನೀಗ ಅದಕ್ಕೆ ಉಜ್ಜು ರೊಟ್ಟಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ ಹೀಗೆ ಮೆತ್ತಗೆ. ನೆಕ್ಸ್ಟು ಇದು ಅಕ್ಕಿ ಹಿಟ್ಟು ಸೆರೆ, ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ನೀರು ಉಪ್ಪು ಹಾಕಿ ಸೆರೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಉಜ್ಜು ರೊಟ್ಟಿ ಮಾಡೋಣ ಬನ್ನಿ ಹೇಗೆ ಫ್ರೆಂಡ್ಸ್. ಈಗ ಮೈದಾ ಹಿಟ್ಟನ್ನು ಈ ಥರ ಹಿಂಗೆ ತಗೊಂಡು ಈ ಥರ ಹಿಂಗೆ ಮಾಡಿ ಹೋಳ್ಗೆಗೆ ಇದು ಮಾಡ್ಕೊತೀವಲ್ಲ ಆ ರೀತಿ ಈ ಥರ ಮಾಡ್ಕೊಂಡು ನೆಕ್ಸ್ಟ್ ಅದನ್ನು ಅಕ್ಕಿ ಸೆರೆದು ಇದು ಮಾಡಿದ್ವಲ್ಲ ಅದನ್ನು ಇದು ಮಧ್ಯದಲ್ಲಿ ಈ ಥರ ಇಟ್ಟು ಎಲ್ಲ ಕಡೆಯೂ ಫೋಲ್ಡ್ ಮಾಡಬೇಕು ಫ್ರೆಂಡ್ಸ್. ಈ ಥರ ಹಿಂಗೆ ಫೋಲ್ಡ್ ಮಾಡಿ ನೆಕ್ಸ್ಟು ಎಲ್ಲ ಎಷ್ಟು ಜಾಸ್ತಿ ಇರೋದನ್ನು ಹೊರಗೆ ತೆಗಿಬೇಕು ಫ್ರೆಂಡ್ಸ್. ತೆಗೆದ್ಬಿಟ್ಟು ನೆಕ್ಸ್ಟು ಈ ಥರ ಉಂಡೆ ಮಾಡ್ಕೋಬೇಕು ಫ್ರೆಂಡ್ಸ್. ಮಾಡ್ಕೊಂಡ ನಂತರ ನೆಕ್ಸ್ಟ್ ಈಗ ಉಜ್ಜಬೇಕು. ಬನ್ನಿ ಉಜ್ಜೋಣ. ಈ ಥರ ಈಗ ಉಜ್ಜೋಣ ಫ್ರೆಂಡ್ಸ್, ತೋರಿಸ್ತೇನೆ. ನಿಧಾನಕ್ಕೆ ಉಜ್ಕೊಳ್ಳಿ ಫ್ರೆಂಡ್ಸ್.
ನಿಮಗೆ ಎಷ್ಟಗಲ ಬೇಕು ಅಷ್ಟಗಲ ತೆಳ್ಳಗೆ ಉಜ್ಕೊಳ್ಳಿ. ಚಟ್ನಿ, ಪಲ್ಯ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಉಜ್ಜು ರೊಟ್ಟಿ. ಈಗ ನೋಡಿ, ಇಷ್ಟಗಲ ನಾನು ಉಜ್ಜಿದ್ದೀನಿ. ನಿಮಗೆ ಎಷ್ಟಗಲ ಬೇಕು ಅಷ್ಟಗಲ ಉಜ್ಕೊಳ್ಳಿ ಫ್ರೆಂಡ್ಸ್. ಈಗ ಹಂಚು ಕಾದಿದೆ, ನೆಕ್ಸ್ಟು ಹಾಕೋಣ. ಈಗ ಹಂಚು ಕಾದಿದೆ, ಹಾಕೋಣ. ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ನೆಕ್ಸ್ಟು ಅದು ಬೇಯಲಿ ಅಷ್ಟು. ನೆಕ್ಸ್ಟ್ ಇನ್ನೊಂದು ಮಾಡ್ಕೊಂಡು ಈಗ ಹಾಕಿದ್ದೀನಿ ಫ್ರೆಂಡ್ಸ್, ಈಗ ಬೇಯ್ತಾ ಇದೆ. ನೆಕ್ಸ್ಟು ಇದನ್ನು ಉಲ್ಟಾ ಮಾಡೋಣ. ಹಾಕ್ತಾ ಇದೆ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಪಲ್ಯ ಚಟ್ನಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಬೆಂದಿದೆ ಇದು. ನೆಕ್ಸ್ಟು ಪ್ಲೇಟಿಗೆ ಸರ್ವ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಆಯಿತು. ನೆಕ್ಸ್ಟು ಇದಕ್ಕೆ ಕಾಂಬಿನೇಷನ್ನು ಹೀರೆಕಾಯಿ ಚಟ್ನಿ, ಉಜ್ಜು ರೊಟ್ಟಿ ಬೆಳಗಿನ ತಿಂಡಿಗೆ ರೆಡಿ ಫ್ರೆಂಡ್ಸ್.